ಬಂಧುಗಳೇ, ಹಣ ಹೇಗೆ ಬರುತ್ತದೆ, ಹೇಗೆ ಹೋಗುತ್ತದೆ, ಹಣ ಸಂಪಾದನೆ ಮಾಡಲು ಯಾವುದಾದರೂ ದಾರಿ ಇದೆಯೇ? ಯಾವ ರೀತಿಯ ಚಿಹ್ನೆಗಳಿದ್ದಾಗ, ಹಸ್ತದಲ್ಲಿರುವಂತಹ ಚಿಹ್ನೆಗಳು, ಕಪ್ಪು ಚುಕ್ಕೆಗಳು, ರೇಖೆಗಳು, ಬೇರೆ ಬೇರೆ ಚಿಹ್ನೆಗಳು, ಮೀನಿನ ಚಿಹ್ನೆ, ತಾವರೆ ಚಿಹ್ನೆ, ದೇವರ ದೇ ದೇವಸ್ಥಾನದ ಚಿಹ್ನೆ ಮುಂತಾದ ಗುಡಿಗೋಪುರಗಳ ಚಿಹ್ನೆಗಳಿದ್ದಾಗ ಹಣ ಯಾವ ರೀತಿ ಬರುತ್ತದೆ, ಯಾವ ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತೆ, ನಾನು ಶ್ರೀಮಂತನಾಗುತ್ತೇನೆ ಮುಂತಾದ ವಿಚಾರಗಳನ್ನು ತಿಳಿಸಿಕೊಡುವುದರಿಂದ ನಿಮಗೆ ಹೆಚ್ಚು ಅನುಕೂಲವಾಗಬಹುದು. ಅಂತಹ ವಿಚಾರಗಳನ್ನು ಇವತ್ತು ನೀವು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ನೀವು ಇವತ್ತು ಹಣಕಾಸು ಬಂದು ಸೇರುವ ವಿಧಾನ, ನಿಮ್ಮಲ್ಲಿ ಹಣ ಬರುವುದು, ಹಣ ಹೇಗೆ ಬರುತ್ತದೆ, ವ್ಯಾಪಾರದಿಂದಲೇ ಉದ್ಯೋಗದಿಂದಲೇ ಎಂಬುದನ್ನು ತಿಳಿಸಿಕೊಡುತ್ತೇವೆ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮಗೆ ವಿಚಾರಗಳು ತಿಳಿಬೇಕು, ಹೆಚ್ಚು ಹೆಚ್ಚು ವಿಚಾರಗಳು ತಿಳಿಬೇಕಾದರೆ ನಾವು ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ನೋಡಬೇಕು. ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ನೋಡಬೇಕಾದ್ರೆ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅವಲಂಬಿಸಿದಾಗ, ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ, ನಿಮಗೆ ಹೆಚ್ಚು ಹೆಚ್ಚು ಅನುಕೂಲವಾಗುತ್ತದೆ. ಅದೇ ರೀತಿಯ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇನ್ನು ಹಲವರು ತಮ್ಮ ಭವಿಷ್ಯ ಕೇಳುವ ಬಗ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಹೌದು, ನಿಮ್ಮ ಭವಿಷ್ಯ ಕೇಳುವ ಆಸಕ್ತಿ ಇದ್ದವರು, ಅದರ ಮೇಲೆ ನಂಬಿಕೆ ಇದ್ದವರು, ನಿಮಗೆ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡುವಂತಹ ವ್ಯವಸ್ಥೆ ನಮ್ಮಲ್ಲಿದೆ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ನಂಬರಿಗೆ ಹಾಯ್ ಅಥವಾ ಎಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ಸಾಕು, ಕೂಡಲೇ ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯ ಎಂಬುದನ್ನು ನಾವು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ಮನೆಯಲ್ಲೇ ಕುಳಿತು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯವಿದೆ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆದರೆ ನೀವು ಕೆಲವರು ಕೆಲವರು ಅವರು ಮೆಸೇಜ್ ಕಳಿಸ್ತಿದ್ದಾರೆ, ಅಂದರೆ ಮೆಸೆಂಜರಲ್ಲಿ ಮೆಸೇಜ್ ಕಳಿಸ್ತಿದ್ದಾರೆ. ಇನ್ನು ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಬರೀತಿದ್ದಾರೆ. ಅವರಿಗೆಲ್ಲ ಉತ್ತರ ಸಿಗೋದಿಲ್ಲ. ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ಮಾತ್ರ ಅವರಿಗೆ ಉತ್ತರ ಸಿಗುತ್ತದೆ. ಈಗ ನಾನು ವಿಷಯಕ್ಕೆ ಬರುತ್ತೇನೆ ನೋಡಿ. ಯಾವುದೇ ಒಂದು ಚಿಹ್ನೆಗಳು, ಕೆಲವು ಚಿಹ್ನೆಗಳು ಹಸ್ತದಲ್ಲಿದ್ದರೆ ಅವರಿಗೆ ರಾಜನಂಥ ಯೋಗ, ರಾಜಯೋಗ ಬರಬಹುದು. ಅದ್ಯಾವುದು ರಾಜಯೋಗ ಅಂದರೆ ಏನು ಅಂದರೆ, ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಆಗುವಂತಹ, ಎಲ್ಲ ರೀತಿಯಲ್ಲೂ ಸುಖ ಸಂತೋಷಗಳನ್ನು ಅನುಭವಿಸುವಂತಹ ಒಂದು ಭಾಗ್ಯವನ್ನು, ಸೌಭಾಗ್ಯವನ್ನು ನಾವು ರಾಜಯೋಗ ಅಂತ ಹೇಳ್ಬೋದು. ಅಂತಹ ಯೋಗ ಬರುವಂತಹ ಮುಖ್ಯವಾದ ಚಿಹ್ನೆಯನ್ನು ಕೆಲವನ್ನು ನಾನು ಇವತ್ತು ನಿಮ್ಮ ಜೊತೆ ಹೇಳ್ಕೊಳ್ತೇನೆ ನೋಡಿ. ಈಗ ಸಾಮಾನ್ಯವಾಗಿ ಈ ಭಾಗ್ಯರೇಖೆ ನೋಡಿ, ಇದು ಭಾಗ್ಯರೇಖೆ, ಹೀಗೆ ಇದು ಭಾಗ್ಯರೇಖೆ ನಿಮ್ಗೆ ಗೊತ್ತಿದೆ. ಕೆಲವು ಇಲ್ಲಿಂದ ಚಂದ್ರಪರ್ವದಿಂದ ಬಂದಿರುತ್ತೆ, ಇನ್ನು ಕೆಲವು ಇಲ್ಲಿಂದ ಬಂದಿರುತ್ತೆ, ಮತ್ತು ಕೆಲವರಿಗೆ ಈ ಆಯುಷ ರೇಖೆಯಿಂದ ಬಂದಿರುತ್ತೆ, ಮತ್ತು ಕೆಲವರಿಗೆ ಇಲ್ಲಿಂದ ಬಂದಿರುತ್ತೆ, ಮತ್ತು ಕೆಲವರಿಗೆ ಇಲ್ಲಿಂದ ಹೊರಟಿರುತ್ತದೆ, ಮತ್ತು ಕೆಲವರ ಕೈಯಲ್ಲಿ ಸರಿಯಾಗಿ ಕಾಣಿಸೋದೇ ಇಲ್ಲ. ಈಗ ನಾನು ನೋಡಿ ಹೇಳ್ತಾ ಇರೋದು ಇದು ಕೇತು ಪರ್ವ, ಇದನ್ನು ನೆಪ್ಚೂನ್ ಕೇತು ಪರ್ವ ಅಂತೀವಿ. ಆ ಕೇತು ಪರ್ವದಿಂದ ಸರಿಯಾದ ಒಂದು ರೇಖೆ ಹೀಗೆ ಬಂದು ಹೀಗೆ ಇಲ್ಲಿ ಶನಿ ಪರ್ವದಲ್ಲಿ ಬಂದಿದ್ದರೆ, ಶನಿ ಪರ್ವಕ್ಕೆ ಬಂದಿದ್ದರೆ ಅದು ಅದೃಷ್ಟದ, ತುಂಬ ಅದೃಷ್ಟವಂತರ ರೇಖೆ, ಕೇತು ಪರ್ವದಿಂದ ಬಂದಿರುವಂತಹ ಭಾಗ್ಯರೇಖೆ. ಇಂಥ ರೇಖೆ ಇದ್ದರೆ ಅದರ ಮಧ್ಯದಲ್ಲಿ ಯಾವುದೇ ದೋಷ ಫಲಗಳು, ಇಲ್ಲಿ ಅಡ್ಡ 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 ರೇಖೆಗಳು ಅಂದರೆ ಬೇರೆ ಯಾವುದು ಅಡ್ಡ ರೇಖೆಗಳು ತುಂಡಾಗಿರುವುದು, ತೆಳ್ಳಗಿರುವುದು ಮುಂತಾದವನ್ನು ನಾವು ಗಮನಿಸಬೇಕಾಗುತ್ತೆ. ಈ ರೇಖೆ ಯಾವಾಗಲೂ ಎದ್ದು ಕಾಣುವಂತಿರಬೇಕು, ಅಡ್ಡ ರೇಖೆಗಳಾಗಲಿ ದೋಷಫಲ ಚಿಹ್ನೆಗಳಾಗಿ ಇರಬಾರದು. ಈಗ ಏಕವಾಗಿ ಇಲ್ಲಿಗೆ ಬಂದಿದ್ದರೆ ಅಂತಹ ವ್ಯಕ್ತಿ ವ್ಯಾಪಾರ ವ್ಯವಹಾರದಿಂದ ಧನಾಭಿವೃದ್ಧಿಯನ್ನು ವ್ಯಾಪಾರ ವ್ಯವಹಾರದಿಂದ ಧನಾಭಿವೃದ್ಧಿಯನ್ನು ಸಾಧಿಸುತ್ತಾರೆ ಧನಾಭಿವೃದ್ಧಿಯನ್ನು ಸಾಧಿಸುತ್ತಾರೆ. ಇನ್ನು ಸೂರ್ಯರೇಖೆ, ಈ ಇಲ್ಲಿಂದನೇ ಸೂರ್ಯರೇಖೆ ಹೀಗೆ ನೋಡಿ, ಇದು ಸೂರ್ಯ ಬೆರಳು, ಇದು ನಿಮ್ಗೆ ಗೊತ್ತಿದೆ. ಈ ಉಂಗುರ ಬೆರಳನ್ನು ನಾವು ಹೀಗೆ ಒಂದು ರೇಖೆ ಹೀಗೆ ಸೂರ್ಯರೇಖೆ ಬಂದಿದ್ದರೆ, ಅಂದರೆ ಭಾಗ್ಯರೇಖೆಯಿಂದ ಸೂರ್ಯರೇಖೆ ಬಂದಿದ್ದರೆ ಅಂಥ ವ್ಯಕ್ತಿಗಳು ಉದ್ಯೋಗದಿಂದ, ಉತ್ತಮ ಉದ್ಯೋಗದಿಂದ ಹಣ ಸಂಪಾದನೆ ಮಾಡುತ್ತಾರೆ. ಅವರ ಬಡ್ತಿ ಪಡೆದು ಹೆಚ್ಚು ಹೆಚ್ಚು ಆದಾಯವನ್ನು ಅವರು ಉದ್ಯೋಗದಿಂದ ಪಡೆದು ಅವರು ಶ್ರೀಮಂತಿಕೆಯನ್ನು ಅನುಭವಿಸುತ್ತಾರೆ. ಅಂದರೆ ಸೂರ್ಯರೇಖೆ ಭಾಗ್ಯರೇಖೆಯಿಂದ ಹೊರಟು ಸೂರ್ಯಪರ್ವಕ್ಕೆ ಹೋಗಿದ್ದರೆ ಅವರಿಗೆ ಉದ್ಯೋಗ, ಉತ್ತಮವಾದಂಥ ಉದ್ಯೋಗ, ಒಳ್ಳೆಯ ಕೆಲಸ, ಹುದ್ದೆಗಳು ಅನ್ನು ಅಲಂಕರಿಸಿ ಅವರು ಹೆಚ್ಚು ಹೆಚ್ಚು ಜೀವನದಲ್ಲಿ ಹೆಚ್ಚು ಆಸ್ತಿ ಹಣ ಸಂಪಾದನೆ ಮಾಡ್ತಾರೆ ಎಂದು ಅದರ ಸೂಚನೆ. ಹಾಗಾದರೆ ನೋಡಿ, ಈಗ ನೋಡಿ, ಇಲ್ಲಿಂದ ಒಂದು ರೇಖೆ ಹೊರಟು, ಇಲ್ಲಿಂದ ಒಂದು ರೇಖೆ ಇದು ಹೀಗೆ ಹೊರಟು, ಇದನ್ನು ಕ್ರಾಸ್ ಮಾಡಿದರೆ, ಈ ಜ್ಞಾನ ರೇಖೆಯನ್ನು ಹೀಗೆ ಕ್ರಾಸ್ ಮಾಡಿದ್ದರೆ, ಜ್ಞಾನ ರೇಖೆಯನ್ನು ಇಲ್ಲಿಂದ ಒಂದು ಕೌಲು ರೇಖೆ, ಭಾಗ್ಯರೇಖೆಯಿಂದ ಒಂದು ಕೌಲು ರೇಖೆ ಹೀಗೆ ಹೊರಟು ಅದನ್ನು ಕ್ರಾಸ್ ಮಾಡಿದರೆ, ಯಾವುದೋ ಜ್ಞಾನರೇಖೆಯನ್ನು ಜ್ಞಾನರೇಖೆಯನ್ನು ಕ್ರಾಸ್ ಮಾಡಿದ್ದರೆ ಉತ್ತಮ, ಅವರಿಗೆ ಅದೃಷ್ಟವಂತರೆಂದು ಹೇಳಬಹುದು, ಅದೃಷ್ಟವಂತರೆಂದು ಹೇಳಬಹುದು. ಯಾಕಂದರೆ ಅವರಿಗೆ ಧನಾಭಿವೃದ್ಧಿಯಾಗುತ್ತದೆ, ಧನಾಭಿವೃದ್ಧಿಯಾಗುತ್ತದೆ, ಹೆಚ್ಚು ಧನವನ್ನು ಸಂಪಾದನೆ ಮಾಡುತ್ತಾರೆ. ಈ ಟ್ರಯಾಂಗಲ್ ನೋಡಿ ಇಲ್ಲಿ ಏರ್ಪಡುತ್ತೆ. ಅವಾಗ ಈ ಟ್ರಯಾಂಗಲ್ ಇದೆಲ್ಲ, ಈ ಟ್ರಯಾಂಗಲ್ ಮನಿ ಟ್ರಯಾಂಗಲ್ ಏರ್ಪಡುತ್ತೆ. ಹಾಗೆ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಧನಾಭಿವೃದ್ಧಿಯನ್ನು ಪಡೆದು ಅವರು ಹೆಚ್ಚು ಅನುಕೂಲವಸ್ತರಾಗಿ ಜೀವನವನ್ನು ನಡೆಸುತ್ತಾರೆ. ಆದರೆ ಅದರಲ್ಲಿ ಯಾವುದೇ ದೋಷಫಲದ ಚಿಹ್ನೆಗಳಿರಬಾರದು. ದೋಷಫಲದ ಚಿಹ್ನೆಗಳಿದ್ದರೆ ಅದು ಅವರ ಮಾಡುವಂತಹ ಕೆಲಸದಲ್ಲಿ ಅಡಚಣೆಗಳೆದುರಾಗಿ, ಸಮಸ್ಯೆಗಳೆದುರಾಗಿ ಅವರ ಜೀವನ ಅಭಿವೃದ್ಧಿಯತ್ತ ಸಾಗುವುದು ಕಷ್ಟ ಸಾಧ್ಯ ಎಂಬುದನ್ನು ತಿಳಿದಿರಬೇಕು. ಯಾವುದೇ ಒಂದು ರೇಖೆಯ ಬಗ್ಗೆ ಹೇಳುವಾಗಲೂ ಆ ರೇಖೆಯ ಮಧ್ಯ ಆ ರೇಖೆಗೆ ಸಂಬಂಧಿಸಿದಂತೆ ಯಾವುದೇ ದೋಷಫಲದ ಚಿಹ್ನೆಗಳು ಇರಬಾರದು. ದೋಷಫಲದ ಚಿಹ್ನೆಗಳೆಂದರೆ ನಾನು ಮೊದಲು ಹೇಳಿದ್ದೀನಿ, ಈ ಥರ ದ್ವೀಪ ಚಿಹ್ನೆ ಇರ್ಬೋದು, ಅಥವಾ ಕೆಲವರಲ್ಲಿ ಚುಕ್ಕೆ, ಕಪ್ಪು ಚುಕ್ಕೆ ಇರ್ಬೋದು, ಅಥವಾ ಯಾವುದಾದರೂ ಕ್ರಾಸ್ ಇರ್ಬೋದು. ಕ್ರಾಸ್ ಚಿಹ್ನೆಗಳು ಕೆಲವು ಕಡೆ ಕ್ರಾಸ್ ಒಳ್ಳೆಯದಿರುತ್ತೆ, ಕೆಲವು ಕಡೆ ಕೆಟ್ಟದಿರುತ್ತೆ. ಹೀಗಂಥ ಚಿಹ್ನೆಗಳಿದ್ದಾಗ ಅಥವಾ ಕಟ್ಟಾಗೋದು, ಹೀಗೆ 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 ಕಟ್ಟಾಗಿ ಕಾಣುವಂತಹ ರೇಖೆಗಳು, ಹೀಗೆ ಕಟ್ಟಾಗಿರುವಂತಹ ಚಿಹ್ನೆಗಳು ಅಂತಹ ಮತ್ತು ಅಥವಾ ಅಡ್ಡ ಬಂದಿರುವಂಥ ರೇಖೆಗಳು. ಅಂದರೆ ಈಗ ನೋಡಿ, ಇದಕ್ಕೆ ಹಿಂಗೆ ಅಡ್ಡ ರೇಖೆ ಬಂದಿದ್ದರೆ ಅಥವಾ ಹೀಗೆ ಯಾವುದಾದ್ರೂ ಹೀಗೆ ಬಂದಿದ್ದರೆ, ಇಂತಹ ಸಮಸ್ಯೆಗಳಿದ್ದಾಗ ಅದರ ಫಲಗಳೇ ಚೇಂಜ್ ಆಗೋಗುತ್ತೆ. ಆದ್ದರಿಂದ ನಾನು ಹೇಳ್ತಿರುವಂತಹ ಈ ಚಿಹ್ನೆಗಳು ಯಾವಾಗಲೂ ನಿಮ್ಮಲ್ಲಿ ಸರಿಯಾದ ಚಿಹ್ನೆಗಳು, ಯಾವುದೇ ದೋಷ ಫಲಗಳಿಲ್ಲದ ಚಿಹ್ನೆಗಳನ್ನು ಮಾತ್ರ ಇದ್ದಾಗ ಇಂಥ ಫಲಗಳನ್ನು ಅನುಭವಿಸಲು ಸಾಧ್ಯ ಎಂಬುದನ್ನು ಮರೆಯಬಾರದು. ಹೀಗೆ ಚಿಹ್ನೆಗಳನ್ನು ನೀವು ತಿಳ್ಕೊಂಡಿರಬೇಕು. ಅದೇ ರೀತಿ ನೋಡಿ, ಉತ್ತಮ ಆದ ಇಂತಹ ರೇಖೆಗಳು ಧನಾಭಿವೃದ್ಧಿಗೆ ಅಡಚಣೆ ಉಂಟಾಡುತ್ತದೆ ಅಂತ ಅಡ್ಡಗೆರೆ ಬರೋದು ಇಂಟು, ಅಥವಾ ಈ ಕಡೆ ಹೀಗೆಂಥ ಚಿಹ್ನೆಗಳು ಸಹ ಹೀಗೆ ಯಾವುದಾದ್ರು ಚಿಹ್ನೆಗೆ ಇಂತಹ ಚಿಹ್ನೆಗಳು ಹೀಗೆ ಬಂದಾಗ ಅದು ಅಡಚಣೆಯನ್ನು ಉಂಟು ಮಾಡುತ್ತದೆ ಎಂಬುದನ್ನು ತಿಳಿದಿರಬೇಕು. ಹಾಗೆ ನೀವು ದೋಷ ಫಲಗಳಿಲ್ಲದೆ ನಾನು ಈ ಹೇಳಿದಂತಹ ಹೇಳಿದಂತಹ ಇಂತಹ ಚಿಹ್ನೆಗಳು ನೋಡಿ, ಇಂತಹ ಒಂದು ಗೆರೆ ಹೀಗೆ ಹೋಗಿ ಹೀಗೆ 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 ದಾಟಿದರೆ, ಜ್ಞಾನರೇಖೆಯನ್ನು ದಾಟಿದರೆ ಅವರು ಧನವಂತರಾಗುತ್ತಾರೆ ಹೆಚ್ಚು ಹೆಚ್ಚು. ಹೀಗಿದ್ದಾಗ ಅವರು ಉದ್ಯೋಗದಲ್ಲಿ ಹೆಚ್ಚಿನ ಬಡ್ತಿಯನ್ನು ಪಡೆಯುತ್ತಾರೆ. ಈ ರೇಖೆ ಮಾತ್ರ ಇದ್ದಾಗ, ಆ ರೇಖೆ ಇಲ್ಲಿಂದ ಹೊರಟಾಗ, ಕೇತುಪರ್ವದಿಂದ ಹೊರಟಾಗ ಅವರು ಹೆಚ್ಚಿನ ಧನ ಸಂಪಾದನೆ, ವ್ಯಾಪಾರ ವ್ಯವಹಾರದಿಂದ ಧನ ಸಂಪಾದನೆಯನ್ನು ಮಾಡುತ್ತಾರೆ. ಧನ ಇದೆಲ್ಲವೂ ಧನಾಭಿವೃದ್ಧಿಯ ಸಹಾಯಕ ರೇಖೆಗಳಾಗಿ ಧನಾಭಿವೃದ್ಧಿಯನ್ನು ಸೂಚಿಸುವ, ನಿಮ್ಮ ಜೀವನದಲ್ಲಿ ಧನವನ್ನು ಸೂಚಿಸುವಂತಹ ರೇಖೆಗಳೆಂದು ತಿಳಿಯಬೇಕು. ಆದರೆ ಅದಕ್ಕೆ ನಾನು ಹೇಳಿದಂತಹ ದೋಷ ಫಲಗಳು ಇರಬಾರದು. ಈಗ ಹೃದಯ ರೇಖೆಯ ಧನ, ಈಗ ಹೃದಯ ರೇಖೆ, ಇದು ಹೃದಯ ರೇಖೆ. ಈ ಹೃದಯ ರೇಖೆಗೆ ಧನಾಭಿವೃದ್ಧಿಯಲ್ಲಿ ಹೆಚ್ಚಿನ ಸ್ಥಾನವಿದೆ. ಅಂದರೆ ಧನಾಭಿವೃದ್ಧಿಯ ಸಾಧ್ಯತೆ ಇದೆ. ಆದರೆ ಕೆಲವು ಅಡಚಣೆಗಳು ಕೆಲವು ಅಡಚಣೆಗಳು ನೋಡಿ, ಇಲ್ಲೊಂದು ಹಿಂಗೆ ರೇಖೆ ಬಂದಿರ್ಬೋದು, ಹಿಂಗೆ ಹಿಂಗೆ ಒಂದು ರೇಖೆ ಅಂದರೆ ಇಲ್ಲಿ ಮಧ್ಯದಲ್ಲಿ, ಇದು ಸಹ ಉತ್ತಮವಾದಂತಹ ಹಣ ಸಂಪಾದನೆಗೆ ಇರುವಂತಹ ಒಂದು. ಆದರೆ ಅದರ ನಡುವೆ ಈ ಥರ ಚುಕ್ಕಿಗಳಾಗಲಿ, ಈ ಥರ ಅಡ್ಡರೇಖೆಗಳಾಗಲಿ, ಈ ಥರ ಅಡ್ಡರೇಖೆಗಳಾಗಿ ಬಂದರೆ ಅದು ಧನಾಭಿವೃದ್ಧಿಗೆ ತಡೆಯನ್ನುಂಟು ಮಾಡುತ್ತದೆ. ಅದು ನಾವು ಅಂದುಕೊಂಡ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯವಾಗುವುದಿಲ್ಲ. ಇನ್ನು ನೋಡಿ, ಶುಕ್ರಪರ್ವದಲ್ಲಿ, ಈ ಶುಕ್ರಪರ್ವದಲ್ಲಿ ನೋಡಿ, ಈ ಶುಕ್ರಪರ್ವ ಇದು, ಈ ಶುಕ್ರಪರ್ವದಲ್ಲಿ ಇದು ನೋಡಿ, ಶುಕ್ರಪರ್ವ ಇಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ, ಕಪ್ಪು ಚುಕ್ಕೆ ಕಪ್ಪು ಚುಕ್ಕೆ ಅಂದರೆ ಇಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ, ಕಪ್ಪು ಚುಕ್ಕೆ ಇದ್ದರೆ ಇಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ, ಶುಕ್ರಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ ಹಣಕಾಸಿನ ಬಗ್ಗೆ ಅವರಿಗೆ ಉತ್ತಮ ಭವಿಷ್ಯವಿದೆ, ಹಣಕಾಸು ಅಭಿವೃದ್ಧಿಯಾಗುತ್ತದೆ ಎಂಬ ಒಂದು ಸೂಚನೆ ಅದು ಎಂಬುದನ್ನು ತಿಳಿದುಕೊಳ್ಳಬೇಕು. ಅದು ಇನ್ನು ಶನಿ ಪರ್ವದಲ್ಲಿ ಶನಿ ಇನ್ನು ಶನಿ ಬೆರಳಿನಲ್ಲಿ ಅಲ್ಲಾದರೂ ಒಂದು ಕಪ್ಪು ಚುಕ್ಕೆ, ಇದರಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ, ಅಂದರೆ ಶನಿ ಪರ್ವದಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ ಕಪ್ಪು ಚುಕ್ಕೆ ಇದ್ದರೆ ಅದು ಸಹ ಹಣವನ್ನು ಅಭಿವೃದ್ಧಿಯಾಗುವ ನಿಮ್ಮ ಸೌಭಾಗ್ಯಗಳನ್ನು ಹೆಚ್ಚಿಸುವಂತಹ ಸೂಚನೆ. ಆದರೆ ಕಪ್ಪು ಕ ಚಿಕ್ಕಿಗಳು ಎಲ್ಲ ಕಡೆ ಒಂದೇ ರೀತಿಯ ಫಲವನ್ನು ಕೊಡುವುದಿಲ್ಲ, ಅದಕ್ಕೆ ಬೇರೆ ಬೇರೆ ಅರ್ಥಗಳಿವೆ. ಆದುದರಿಂದ ಅದರ ಬಗ್ಗೆ ಹೆಚ್ಚಿಗೆ ನೀವು ಇನ್ನಷ್ಟು ತಿಳಿದುಕೊಳ್ಳಬೇಕಾಗುತ್ತದೆ. ಹೀಗೆ ಹಣಕಾಸಿನ ಬಗ್ಗೆ ಅಭಿವೃದ್ಧಿಯನ್ನು ಕಾಣುವಂತಹ ಕೆಲವು ರೀತಿಯ ಚಿಹ್ನೆಗಳ ಬಗ್ಗೆ ಹೇಳಿದ್ದೆ. ನೋಡಿ, ಶುಕ್ರಪರ್ವದಲ್ಲಿ ಅಂದರೆ ವೀನಸ್ ಮೌಂಟ್ ಯಾವುದು ನಾನು ಹೇಳಿದನಲ್ಲ, ವೀನಸ್ ಮೌಂಟ್ ಅಂದರೆ ಇದು ಶುಕ್ರಪರ್ವ. ಶುಕ್ರಪರ್ವದಲ್ಲಿ ನಿಮ್ಮ ಆಸೆಯನ್ನು ಈಡೇರಿಸುವಂತಹ ಒಂದು ಪರ್ವ ಅಂತ ಹೇಳ್ಬೋದು ಅದನ್ನು. ನಿಮ್ಮ ಆಸೆಗಳನ್ನು ಈಡೇರಿಸುವಂಥ ಪರ್ವ. ಅಲ್ಲಿ ನೋಡಿ, ಹೀಗೆ ಚಿಹ್ನೆಗಳಿದ್ದರೆ, ಹೀಗೆ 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 ಹೀಗಿದ್ದಾಗ ನಿಮಗೆ ಹಣ ಅಭಿವೃದ್ಧಿ ಆಗುತ್ತದೆ. ಅದು ಮದುವೆಯಾದ ಮೇಲೆ ಹೆಚ್ಚಿನ ಧನಾಭಿವೃದ್ಧಿ ಆಗುತ್ತದೆ, ನಿಮಗೆ ಹೆಚ್ಚಿನ ಸಹಾಯವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಈ ರೀತಿಯ ಚಿಹ್ನೆಗಳಿದ್ದರೆ ನಿಮ್ಮ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲೂ ಅಡೆತಡೆಗಳನ್ನು ಒಡ್ಡುತ್ತಿರುತ್ತದೆ ಎಂಬುದರ ಸೂಚನೆ. ನಮ್ಮ ತರ್ಕ ತಂಟೆ ತಕರಾರು, ಸೋದರರಲ್ಲಿ ಜಗಳ, ಸ ರಕ್ತ ಸಂಬಂಧಿಕರಲ್ಲಿ ಜಗಳ, ಆಸ್ತಿಗಾಗಿ ಗಲಾಟೆ ಅವೆಲ್ಲವೂ ಬರುತ್ತದೆ ಎಂಬುದಕ್ಕೆ ಈ ರೀತಿಯ ಚಿಹ್ನೆ ಶುಕ್ರ ಪರ್ವದಲ್ಲಿದ್ದರೆ ಆಗುತ್ತದೆ ಎಂಬುದು. ಇನ್ನು ಕೇತು ಪರ್ವದಲ್ಲಿ ಮೀನಿನ ಚಿಹ್ನೆ ಇದ್ದರೆ, ಕೇತು ಪರ್ವದಲ್ಲಿ ಮೀನಿನ ಚಿಹ್ನೆ, ಕೇತು ಪರ್ವದಲ್ಲಿ ಮೀನಿನ ಚಿಹ್ನೆ ಇದ್ದರೆ, ಕೇತು ಪರ್ವದಲ್ಲಿ ಮೀನಿನ ಚಿಹ್ನೆ ಇದ್ದರೆ ವ್ಯಾಪಾರ ವ್ಯವಹಾರದಿಂದ, ಉದ್ಯೋಗದಲ್ಲಿ ಬಡ್ತಿ ಅಥವಾ ವ್ಯಾಪಾರ ವ್ಯವಹಾರದಿಂದ ಹೆಚ್ಚು ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತಾರೆ ಎಂಬ ಸೂಚನೆ ಎಂಬುದನ್ನು ತಿಳಿದುಕೊಂಡಿದ್ದರೆ ನಿಮಗೆ, ನೀವು ಅದಕ್ಕಾಗಿ ಪ್ರಯತ್ನ ಪಟ್ಟರೆ, ಪ್ರಯತ್ನಿಸಿದರೆ ನೀವು ಹಣವನ್ನು ಸಂಪಾದನೆ ಮಾಡ್ಬೋದು. ಉದ್ಯೋಗಕ್ಕಾಗಿ ಪ್ರಯತ್ನ ಪಟ್ಟರೆ ಉದ್ಯೋಗವೂ ಸಿಗುತ್ತದೆ. ಇಂತಹ ಚಿಹ್ನೆಗಳು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸುತ್ತದೆ. ಆದರೆ ಪ್ರಯತ್ನ, ಶ್ರಮ ಅವಶ್ಯಕ, ಗುರಿ ಇರಬೇಕು. ನಾ ಇಂಥದಕ್ಕೇ ಹೋಗ್ತೇನೆ, ಈ ರೀತಿಯ ಕೆಲಸಗಳಿಗೆ ಹೋಗ್ತೇನೆ ಎಂಬ ಗುರಿಯನ್ನು ಹೊಂದಿರಬೇಕು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮತ್ತಷ್ಟು ವಿಸ್ತಾರವಾಗಿ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನೀವು ಯಾವ ರೀತಿಯ ಕೆಲಸ ಮಾಡಬೇಕು, ನೀವು ಯಾವ ರೀತಿ ಪ್ರಯತ್ನ ಪಟ್ಟರೆ ನಿಮ್ಮ ಜೀವನ ಅಭಿವೃದ್ಧಿ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಸಾಧ್ಯ. ಎಲ್ಲ ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ನಿಮಗೆ ತಿಳಿಯುವ ಕುತೂಹಲ, ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿದ್ರೆ ಸಾಕು, ಇಲ್ಲ ಎಸ್ ಅಂತ ಕಳಿಸಿದ್ರೆ ಸಾಕು, ಏನಾದರೂ ನಿಮಗೆ ಇಷ್ಟ ಬಂದಂಗೆ ನೀವು ತಿಳಿಸಿದ್ರೆ ಸಾಕು. ಕೂಡಲೇ ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನಿಮಗೆ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ. ನೀವು ಮನೆಯಲ್ಲೇ ಕೂತು ನಿಮ್ಮ ಮುಂದಿನ ಜೀವನ ಹೇಗಿರುತ್ತದೆ ಎಂಬುದನ್ನು ತಿಳಿದು ನೀವು ಸುಖವಾಗಿ ಸಂತೋಷವಾಗಿ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.